ಎಲ್ಲ ನೆಚ್ಚಿನ ಅಂಗನವಾಡಿ ಕಾರ್ಯಕರ್ತರಿಗೂ ಹಾಗೂ ಸ್ನೇಹಿತರಿಗೂ ನಮಸ್ಕಾರಗಳು. ಈ ಹಿಂದೆ ಹೇಳಿದ್ದೆ poshan tracker ಹೊಸ ಅಪ್ಡೇಟ್ ಬಿಟ್ಟ ತಕ್ಷಣ ಮತ್ತೆ ನಿಮ್ಮ ಮುಂದೆ ಹಾಜರಿರ್ತೀನಿ ಅಂತ, ಹಾಗೆ ಬಂದಿದ್ದೀನಿ. ಸೊ ಹೊಸ ಅಪ್ಡೇಟನ್ನು ಬಿಟ್ಟಿದ್ದಾರೆ. ಪ್ಲೇಸ್ಟೋರಿಗೆ ಹೋಗೋಣ, ಆ್ಯಸ್ ಯೂಶುವಲ್ ಪ್ಲೇಸ್ಟೋರಿಗೆ ಹೋಗೋಣ, poshan tracker ಅಂತ ಹೇಳ್ಬಿಟ್ಟು ಟೈಪ್ ಮಾಡೋಣ. ಟೈಪ್ ಮಾಡಾದಮೇಲೆ ಅದ್ರ ಮೇಲೆ ಕ್ಲಿಕ್ ಮಾಡೋಣ. ಸೊ ಕ್ಲಿಕ್ ಮಾಡಾದ್ಮೇಲೆ ಅಪ್ಡೇಟ್ ಅಂತ ಬಿಟ್ಟಿದ್ದಾರೆ ಅಲ್ವಾ. ಸೊ ಈಗ ಅಪ್ಡೇಟಿಗೆ ಅಂತ ಹೇಳಿ ಕೊಡ್ತೀವಿ. ಸೊ ಅಪ್ಡೇಟಿಗೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಅಪ್ಡೇಟ್ ಆದಮೇಲೆ ಏನಾಗಿದೆ ಇಲ್ಲಿ ಅಂತಂದರೆ, ಅದಕ್ಕಿಂತ ಮುಂಚೆ ನಿಮಗೊಂದು ವಿಷಯ ಹೇಳ್ಬಿಡ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡೆ ನೋಡಿ ಎಲ್ಲರೂ ಅಂತ ಹೇಳ್ತಾ, ಓಕೆ, ಈಗ ಇನ್ಸ್ಟಾಲ್ ಆಗಿದೆ. ಇನ್ಸ್ಟಾಲ್ ಆದಮೇಲೆ ನೋಡೋಣ ಏನು ಡೀಟೇಲ್ಸ್ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಫೋಟೋ ಕ್ಯಾಪ್ಚರ್ ಮಾಡ್ಬೇಕಾದ್ರೆ ಅದು ರಿಪೀಟೆಡ್ ಆಗ್ತಿತ್ತು, ಹಗಲೆಲ್ಲ ಕೇಳ್ತಾಯಿತ್ತು, ಪ್ಲೀಸ್ ಏನದು ಮ್ಯಾಚ್ ಆಗ್ತಿಲ್ಲ, ಮಿಸ್ ಮ್ಯಾಚ್ ಆಗ್ತಿದೆ, ಅದನ್ನು ತಡೆಗಟ್ಟಿದ್ದಾರೆ. ಮೂರರಿಂದ ಆರು ವರ್ಷದ ಮಕ್ಕಳಿಗೆ ಫೋಟೋ ಕ್ಯಾಪ್ಚರ್ ಬೇಕಾದ್ರೆ ಹಳೆ ಫೋಟೋ ಹಾಕಿ ಹೊಸ ಫೋಟೋನ ಮಾಡ್ಬೇಕಾದ್ರೆ ಅದನ್ನು ಕ್ಯಾಪ್ಚರ್ ಆಗ್ತಿಲ್ಲ. ಏನೇನು T H R F R S problems ಇದೆಯೋ ಅದಷ್ಟನ್ನು ಕಮ್ಮಿ ಮಾಡಿದ್ದಾರೆ ಅಥವಾ ಇಲ್ಲೇ ಥರ ಮಾಡಿದ್ದಾರೆ. ಸೊ ನಾನು ಇಲ್ಲಿ ಒಂದು ಎಕ್ಸಾಂಪಲ್ ಆಗೋ ಥರ ತೋರಿಸ್ತೀನಿ ನಿಮಗೆ ಹೇಗೆ ಅಂತೇಳಿ. ಒಂದು ಮೂರಿಂದ ಆರು ವರ್ಷದ ಮಗುದು ಒಂದು ತೊಗೊಂಡಿದ್ದೀನಿ, ಹಾಗೆ ಟಿ ಎಚ್ ಆರ್ ಕೊಡ್ತಕ್ಕಂಥ ಮಾಹಿತಿ ಒಂದು ಮಗುವನ್ನು ತೊಗೊಂಡಿದ್ದೀನಿ. ಸೊ ವಾಪಸ್ ಬರೋಣ ಪೋಷನ್ ಟ್ರ್ಯಾಕರ್ಗೆ. ಪೋಷನ್ ಟ್ರ್ಯಾಕರಲ್ಲಿ ಬಂದಾದಮೇಲೆ ಸ್ವಲ್ಪ ಟೈಮ್ ತೊಗೊಳುತ್ತೆ, ಕಾಯೋಣ. ಸೊ ಓಕೆ, ಈಗ ಓಪನ್ ಆಯಿತು. ಓಪನ್ ಆಗಿದ ತಕ್ಷಣ ನಾವು ನೋಡೋಣ, ಒಂದು ಸತಿ ಕನ್ಫರ್ಮ್ ಮಾಡ್ಕೊಳ್ಳೋಣ ಯಾವುದು ಅಂತ ಹೇಳ್ಬಿಟ್ಟು twenty three point eight. Okay, next ನಾವೇನು ಮಾಡೋಣ, ಹೋಗುವ ಮತ್ತು ನಾವು ಮೂರಿಂದ ಆರು ವರ್ಷದ ಮಗುವಿನ ಮೇಲೆ ಕ್ಲಿಕ್ ಮಾಡಿದೆ. ಕ್ಲಿಕ್ ಮಾಡಿಬಿಟ್ಟು ಆ ಮಗುವಿನ ಫೋಟೋ ತೆಗೆದೆ. ಫೋಟೋ ತೆಗೆದಾದಮೇಲೆ face verification successful, face matched ಅಂತ ಹೇಳಿ ತೋರಿಸ್ತು. ನಾ ಹಿಂದೆ ತೋರಿಸಿದೆ, ಈ ಮಗುವಿಂದು ಇ ಕೆ ವೈ ಸಿ ಆಗಿದೆ, ಗ್ರೀನ್ ಕಲರ್ ಡಬಲ್ ಟಿಕ್ ಆಗಿದೆ, ಬಟ್ ಎಫ್ ಆರ್ ಎಸ್ ಆಗಿಲ್ಲ. ನಾವು ಎಚ್ ಸಿ ಎಮ್ ಕೊಡಬೇಕಾದ್ರೂ ಇ ಕೆ ವೈ ಸಿ ಆಗಿರಬೇಕು, ಇದರ ಜೊತೆಗೆ ಎಫ್ ಆರ್ ಎಸ್ಸು ಆಗಿರಬೇಕು ಅಂತ ಇದೆ. ಸೊ ಈಗ ನೆಕ್ಸ್ಟು ಟಿ ಎಚ್ ಆರ್ ಕೊಡೋ ಅಂತ ಕಾರಣ ಆರು ತಿಂಗಳಿಂದ ಮೂರು ವರ್ಷದ ಮಗುವಿಗೆ ಅಲ್ಲಿ ನಾವೇನು ಮಾಡಿರ್ತೀವಿ, ಇದು ಕ್ಲಿಯರಾಗಿ ಕೇಳಿಸ್ಕೊಳ್ಳಿ. ಅಲ್ಲಿ ನಾವೇನು ಮಾಡಿರ್ತೀವಿ, ಮಗು ಕೊಡಬೇಕಾದ್ರೆ ತಂದೆ ಆಧಾರ್ ಹಾಕಿರ್ತೀವಿ ನಾವು ಅಲ್ವಾ. ತಂದೆ ಆಧಾರ್ ಹಾಕಿದಾಗ ನಾವೇನು ಮಾಡ್ತೀವಿ, ತಂದೆದು ಇ ಕೆ ವೈ ಸಿ ಆಗಿರುತ್ತೆ. ಸೊ ನೆಕ್ಸ್ಟ್ ಏನು ಮಾಡ್ತಾರೆ, ಟಿ ಎಚ್ ಆರ್ ಕೊಡ್ಬೇಕಾದ್ರೆ ಇಷ್ಟ ಇತ್ತಿತ್ತಲಾಗೆ ಬಿಟ್ಟಲ್ವಾ, ಏನಂತ ಹೇಳಿ ಫೋಟೋ ತೆಗೀರಿ, ತಾಯಿ ಅಥವಾ ತಂದೆದು ಅಥವಾ ಗಾರ್ಡಿಯನ್ ಅಂತ. ನಾವೇನು ಮಾಡಿದ್ವಿ, ತಂದೆ ಬೇಡ, ತಾಯಿ ಬಂದಿರ್ತಾಳೆ ಫುಡ್ ಇಸ್ಕೊಂಡು ಹೋಕೆ ಅಂತ ಅಂದ್ಬಿಟ್ಟು ತಾಯಿ ಫೋಟೋನ ಹಾಕಿದ್ವಿ. ಆವಾಗ ಏನಾಯ್ತು, ಅಲ್ಲಿ ಕಂಪೇರ್ ಮಾಡಿದಾಗ ಎರಡು ಮಿಸ್ ಮ್ಯಾಚ್ ಆಯಿತು. ಸೊ ಮ್ಯಾಚ್ ಆಗಿಲ್ಲ. ಅದ್ರ ನೆಕ್ಸ್ಟ್ ಏನು ಮಾಡಿದ್ವಿ, ತಂದೆ ಫೋಟೋ ಹಾಕಿ ಅಂತ ಬಂದು. ಯಾವಾಗ ನಾವು ಇ ಕೆ ಸಿ ಫೋಟೋ ಬಿಟ್ಟರಲ್ಲ, ಟ್ವೆಂಟಿ ತ್ರೀ ಪಾಯಿಂಟ್ ಸಿಕ್ಸಲ್ಲಿ ಅಥವಾ ಬಿಟ್ಟರಲ್ವ ಇ ಕೆ ವೈ ಸಿ ಮಾಡಿ ಅಂತ ಹೇಳಿಬಿಟ್ಟು, ಆವಾಗ ನಾವು ಬಿಟ್ಟಾಗ ತಂದೆ ಫೋಟೋ ತೊಗೊಂಡ್ವಿ. ಆವಾಗ ಇ ಕೆ ವೈ ಸಿ ತಂದೆ ಫೋಟೋ ಹಳೆ ಫೋಟೋ, ಆಧಾರಲ್ಲಿ ಹಳೆ ಫೋಟೋ ಇತ್ತು, ಇವಾಗಿನ ಫೋಟೋಗೂ ಮಿಸ್ ಮ್ಯಾಚ್ ಆಗ್ತಿತ್ತು, ಒಂದು ಮ್ಯಾಚ್ ಆಗ್ತಿರಲಿಲ್ಲ. ಸೊ ಏನು ಮಾಡಿದರು, ಮತ್ತೆ ತಿರುಗಿ ಹೊಸ ಅಪ್ಡೇಟ್ ಬಿಟ್ಟರು, ಟ್ವೆಂಟಿ ತ್ರೀ ಪಾಯಿಂಟ್ ಏಯ್ಟನ್ನು ಬಿಟ್ಟರು. ಈಗ ಇ ಕೆ ವೈ ಸಿ ಆದ ಫೋಟೋಗೂ ಈ ಫೋಟೋಗೂ ಮ್ಯಾಚ್ ಆಗುತ್ತೆ ಅಂತ ಹೇಳ್ಬಿಟ್ಟು ಬಿಟ್ಟರು. ಸೊ ಅದನ್ನೇ ಟ್ರೈ ಮಾಡಿದ್ವಿ. ಫಸ್ಟ್ ಟೈಮ್ ಏನಾಯಿತು, ಅದು ಫೇಲ್ಯೂರ್ ಆಯಿತು.
ಎಲ್ಲ I blink ಆಯಿತು, ಸ್ಟ್ರೈಟ್ ಫೇಸ್ ಆಯಿತು, ಎಲ್ಲ ಆಯಿತು, ಬಟ್ ಫೇಲ್ಯೂರ್ ಅಂತ ಬಂತು, ಮ್ಯಾಚ್ ಆಗಿಲ್ಲ. ಮತ್ತು ನಾನೇನು ಮಾಡಿದೆ, ಮತ್ತೆ ರೀಕ್ಯಾಪ್ಚರ್ ಮಾಡಿಬಿಟ್ಟು ಫೋಟೋನ ಮತ್ತೆ ಅಪ್ಲೋಡ್ ಮಾಡಿದೆ. ಅಪ್ಲೋಡ್ ಮಾಡಿದ್ಮೇಲೆ verify photo with E K Y C database please wait ಅಂತ ಕೇಳಿಸ್ತಾ ಇದೆ. ಸೊ ಏನು ಮಾಡ್ತು, ಸೊ ರೀಕ್ಯಾಪ್ಚರ್ ಆದಮೇಲೆ ಆಲ್ರೆಡಿ ಹೇಳ್ಬಿಟ್ಟಿದ್ದೀನಿ ನಾನು. ಸೊ ಮತ್ತೆ ನಾನು ಮಾಡಿದಾಗ face verification successfully, face matched with Aadhaar records, you may continue to access required services ಅಂತ ಹೇಳಿದೆ. ಆದಮೇಲೆ ಡನ್ ಅಂತ ಕೊಟ್ವಿ, ಅಕ್ಸೆಪ್ಟ್ ಅಂತ ಕೊಟ್ವಿ. ನೆಕ್ಸ್ಟ್ ನಾವು ಫುಡ್ ಇಶ್ಯೂ ಮಾಡ್ಬೇಕಾದ್ರೆ ಏನು ಮಾಡಬೇಕು, ಅದು ಮಾಡೋ ಮುಂದಿನ ಕಾರ್ಯಕ್ರಮಗಳನ್ನು ನಾವು ಮಾಡ್ಕೊಳ್ಳೋಣ. ಅದು ಗೊತ್ತಾಯಿಲ್ಲ, ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಮತ್ತೆ ಮಾಡಿ ತೋರಿಸ್ತೀನಿ ಹೇಗೆ ಅಂತೇಳಿ ಫುಡ್ ಇಶ್ಯೂ ಮಾಡ್ಬೇಕಾರೆ. ಓಕೆ, ಇಷ್ಟೋ ತನಕ ನೋಡಿದ್ರಲ್ಲ, ತುಂಬ ಉಪಯುಕ್ತವಾದ ಮಾಹಿತಿಯನ್ನು ಪಡ್ಕೊಂಡೆ ಅಂತ ಭಾವಿಸ್ತಾ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು. Bye bye, take care.